Good morning. ಇವತ್ತು ಥರ್ಸ್ಡೇ ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಬರ್ಡೇ, ಇವತ್ತು ನನ್ನ ಸ್ಪೆಷಲ್ ಡೇ ಅಂತ ಹೇಳ್ಬೋದು. ಹಾಗೆ ನಿಮಗೆ ಕಳೆದ ವಿಡಿಯೋದಲ್ಲೇ ಹೇಳಿದೆ ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀನಿ ಅಂತ. ಇವತ್ತು ನೈಟು ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀನಿ. 8:50ಗೆ ಟ್ರೈನ್ ಇರೋದು. ನಾನೀಗ ಮೈಸೂರಿಂದ ಬೆಂಗಳೂರಿಗೆ ರೀಚ್ ಆಗಬೇಕು, ರೀಚ್ ಆಗ್ತಾಯಿದ್ದೀನಿ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗು ಏನಾಗುತ್ತೆ ಶೇರ್ ಮಾಡ್ಕೊತೀನಿ. ಹಾಗೆ ಇವತ್ತು ಮನೇಲಿ ಏನು ಟಿಫನ್ ಮಾಡಿಲ್ಲ. ಇವತ್ತು ಟಿಫನ್ಗೆ ಹೊರಗಡೆ ನಮ್ಮ ಮನೆಯವರು ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಟಿಫನ್ಗೆ ಹೋಟೆಲ್ಗೆ ಹೋಗ್ತಾ ಇದ್ದೀನಿ ಟಿಫನ್ ಮಾಡೋದಕ್ಕೆ ಅಂತ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನನಗಿಂತ ನನ್ನ ಪುಟ್ಟ ಎರಡು ಕಂದಮ್ಮಗಳ ಖುಷಿನೇ ನನ್ನ ಖುಷಿ ಇವತ್ತಾಗಿತ್ತು. ಅಷ್ಟು ಅಮ್ಮನ ಬರ್ಡೇ ಅಂತ ಅವರು ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು.
ಫಸ್ಟ್ ಮಕ್ಳು ಕೊಡಿ, ಫಸ್ಟ್ ಮಕ್ಳಿಗೆ.
ನನ್ನ ಬರ್ಡೇನ ನಮ್ಮ ಮನೆಯವ್ರ ಶಾಪಲ್ಲೇ ಸೆಲೆಬ್ರೇಷನ್ ಮಾಡಿಸಿದ್ರು ಅವ್ರ ಫ್ರೆಂಡ್ ಜೊತೆ. ಹಾಗೆ ವಿಜಯನಗರ ಫಸ್ಟ್ ಸ್ಟೇಜಲ್ಲಿ ಹೋಟೆಲಿಗೆ ಬಂದು
ಹೋಟೆಲ್ ಟಿಫನ್ ಮಾಡ್ತಾ ಇದೀವಿ, ಮೈಲಾರಿ ದೋಸೆ.
ಮೈಲಾರಿ ದೋಸೆ ಅಂತ ಕೊಟ್ಟರು, ತುಂಬ ಚೆನ್ನಾಗಿತ್ತು. ಅದ್ರ ಮೇಲೆ ಬಿಸಿಯಾದ ದೋಸೆಗೆ ಬೆಣ್ಣೆ ಹಾಕ್ಬಿಟ್ಟು ಕೊಟ್ಟರು. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನೀವು ಒಂದು ಸಲ ವಿಸಿಟ್ ಮಾಡಿ ಬೇಕಂದರೆ. ಮೈಸೂರು ಮೈಲಾರಿ ಅಂತ ಹೋಟೆಲ್ ಹೆಸರು, ವಿಜಯನಗರ ಫಸ್ಟ್ ಸ್ಟೇಜಲ್ಲಿದೆ. ಟಿಫನ್ ತಿಂಡಿ ಟೇಸ್ಟು ಎಲ್ಲ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು.
ಅಕ್ವೇರಿಯಂ ಶಾಪಿಗೆ ಬಂದಿದ್ದೀವಿ, ಎರಡು ಫಿಶ್ ತಗೊಳ್ಳೋಣ ಅಂತ.
ನನಗೆ ಫಿಶ್ಶು ಸಾಕೋದು ಅಂದರೆ ತುಂಬ ಕ್ರೇಜು. ಯಾವಾಗಲೂ ಅಷ್ಟೇ, ಈಗಿಂದ ಅಂತಲ್ಲ, ನಾನು ಮದುವೆ ಆಗೋಕ್ಕೂ ಮುಂಚೆಯಿಂದ ಫಿಶ್ಶು ಪ್ರಾಣಿಗಳಂತ ಸಾಕ್ಕೊಳ್ಳೋದು ಅಂದರೆ ನನಗೆ ತುಂಬ ಇಷ್ಟ. ಸೊ ಅದಕ್ಕೆ ನಮ್ಮ ಮನೆಯವರು ಗಿಫ್ಟಾಗಿ ಫೈಟರ್ ತೊಗೊಂಬಂದಿದ್ದು ಸತ್ತೋಗ್ಬಿಡ್ತು. ಅದಕ್ಕೆ ಇವೆರಡು ಫಿಶ್ ತಗೊಟ್ರು. ಹಾಗೆ ಇದೆಲ್ಲ ಮುಗಿಸ್ಕೊಂಡು ನಾನು ಮೈಸೂರಿಂದ ಬೆಂಗಳೂರಿಗೆ ಬಸ್ ಹತ್ತಿದ್ದೆ.
ಈಗ ಮೂಟುಪಾಳ್ಯಕ್ಕೆ ಹೋಗ್ತಾ ಇದ್ದೀನಿ ನನ್ನ ಹೊರಗಿತ್ತಿ ಮನೆಗೆ. ಫ್ರೆಂಡ್ಸ್, ನನ್ನ ಸಿಸ್ಟರ್ ಮನೆಗೆ ಬಂದಿದ್ದೀವಿ. ಈಗ ಕೇಕ್ ಕಟ್ ಮಾಡಿ ಸೆಲೆಬ್ರೇಟಿಂಗ್ ಮಾಡ್ತಾ ಇದ್ದೀವಿ. ಇವ್ರು ಯಾರು ಅಂತ ಗೊತ್ತು, ಹಳೆ ಪರಿಚಯ. ನನ್ನ ಸಿಸ್ಟರ್ ಬಲ್ಮುರಿದು ವಿಡಿಯೋ ಮಾಡಿದ್ನಲ್ಲ ಅವಾಗ. ಇದು ಅವ್ರಮ್ಮ, ಇವ್ರು ನನ್ನ ಮಕ್ಕಳು, ನಮ್ಮ ಸಿಸ್ಟರ್ ಮಕ್ಕಳು.
ಇವ್ರು ಅವ್ರ ಫ್ರೆಂಡ್ಸು, ಅವ್ರ ಫ್ರೆಂಡ್ಸ್ ಮಗ. ಈಗ ಕೇಕ್ ಕಟ್ ಮಾಡಿ ಟ್ರೈನ್ಗೆ ಹೋಗ್ತೀವಿ.
ಮತ್ತು ಬೆಂಗಳೂರಿಗೆ ನನ್ನ ಓರ್ಗಿತಿ ಮನೆಗೆ ಬಂದಾಗ ಅಲ್ಲೂ ಕೂಡ ಕೇಕ್ ಕಟ್ಟಿಂಗ್ ಮಾಡಿಸಿದ್ರು. ಸರ್ಪ್ರೈಸ್ ಆಗಿ ನನಗೋಸ್ಕರ ಕೇಕ್ನ ಆಲ್ರೆಡಿ ತರಿಸಿಟ್ಟಿದ್ರು ನನ್ನ ಸಿಸ್ಟರು. ಸೊ ಅಲ್ಲೂ ಕೂಡ ಕೇಕ್ ಕಟ್ ಮಾಡಿದೆ. ನಾನು ಫಸ್ಟ್ ಟೈಮ್ ಬರ್ಡೇ ಎರಡು ಸಲ ಕೇಕ್ ಕಟ್ ಮಾಡಿದ್ದು ನನಗೊಂಥರ ಖುಷಿ ಕೊಡ್ತು ನನ್ನ ಲೈಫಲ್ಲಿ. ಹಾಗೆ ಈ ವಿಡಿಯೋ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಇದೆಲ್ಲ ಮುಗಿಸ್ಕೊಂಡು ಊಟ ಮತ್ತು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಈಗ ಮಂತ್ರಾಲಯ ಟ್ರೈನ್ ಹತ್ತಕ್ಕೆ ಹೊರಟಿದ್ದೀವಿ. ಮಂತ್ರಾಲಯಕ್ಕೆ ಟ್ರೈನು 8:50ಗೆ ಬುಕ್ ಆಗಿದೆ. ಹಾಗೆ ರಿಸರ್ವೇಷನ್ ಮಾಡ್ಕೊಂಡಿದ್ದೀವಿ ನೈಟ್ ಸ್ಲೀಪಿಂಗ್ ಕೋಚು. ಈಗ ಟ್ರೈನು ಕೂಡ ಕ್ಯಾಚ್ ಮಾಡಬೇಕಾಗಿದೆ. ಇದೆಲ್ಲ ಮುಗಿಸ್ಕೊಂಡು ಬೇಗ ಬೇಗ ಹೋಗ್ಬಿಡೋಣ ಅಂತ ಫಾಸ್ಟಾಗಿ ಮಾಡ್ಕೊತಿದ್ದೋ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಹಾಗೆ ಕೇಕ್ ಎಲ್ಲ ಕಟ್ ಮಾಡಾಯಿತು, ಎಲ್ಲ ಸೆಲೆಬ್ರೇಷನ್ ಆಯಿತು, ಊಟನೂ ಆಯಿತು. ಮತ್ತು ಆಟೋ ಮಾಡಿಕೊಂಡು ಹೊರಟಾಗ ಮಧ್ಯದಲ್ಲಿ ಆಟೋ ಬೇರೆ ಕೆಟ್ಟೋಗ್ಬಿಡ್ತು. ಮತ್ತು ಅಲ್ಲಿಂದ ಕಾರ್ ಮಾಡಿಕೊಂಡು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಬರಬೇಕಾದ್ರೆ ಸಖತ್ತು ಮಳೆ, ಸಖತ್ತು ಮಳೆ ಕೂಡ, ಟ್ರಾಫಿಕ್ಕು ನೋಡಿ. ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇದೇ ಆಟೋ ಕೆಟ್ಟೋಗ್ಬಿಡ್ತು, ಏನು ಮಾಡೋದಕ್ಕಾಗಲ್ಲ, ಬ್ಯಾಡ್ ಲಕ್. ಹಾಗೆ ಪಾಪ ಟ್ರಾಫಿಕ್ ಪೊಲೀಸು ಅಷ್ಟೇ ಸಖತ್ತು ರಶಲ್ಲಿ ಅವರು ಕಂಟ್ರೋಲ್ ಮಾಡ್ತಾಯಿದ್ರು. ಅವ್ರ ಕರ್ತವ್ಯ ಅವ್ರು ಮಾಡ್ತಾಯಿದ್ದಾರೆ. ಎಷ್ಟು ಟ್ರಾಫಿಕ್ ಇದೆ ನೋಡಿ, ಅಷ್ಟೇ ಮಳೆ ಕೂಡ ಇದೆ. ಹಾಗೆ ಇಲ್ಲಿ ಕೇಳಿಸ್ತಾ ಇರ್ಬೋದು ನಿಮಗೆ ಸೌಂಡು ಮಳೆದು. ಹೀಗೆ ಮಾಡ್ಕೊಂಡು ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ದಕ್ಕೆ thank you for.